Hi hello friends, welcome back to my channel. ನಾನು ಜ್ಯೋತಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಸ್, ಇವಾಗ ನಾಲ್ಕು ಇಪ್ಪತ್ತಾಗೋದಕ್ಕೆ ಬಂದಿದೆ ಟೈಮ್ ಈವ್ನಿಂಗು. ಸೊ ನಾನು ರೆಡಿಯಾಗಿದ್ದೀನಿ. <clears throat> ನಾನು ಊರಿಗೆ ಹೋಗ್ತಾ ಇದ್ದೀನಿ, ನಮ್ಮ ಅಜ್ಜಿ ಊರಿಗೆ. ತುಂಬ ಎರಡು ವರ್ಷ ಆಗಿತ್ತು, ಎರಡು ವರ್ಷ ಆದಮೇಲೆ ಹೋಗ್ತಾ ಇದ್ದೀನಿ. ತನಿಷ್ಕಾ ಸಿಕ್ಸ್ ಮಂತ್ ಇದ್ದಾಗ ಹೋಗಿದ್ದೆ, ಇವಾಗ ಹೋಗ್ತಾ ಇದ್ದೀನಿ. ನಮ್ಮ ಊರಲ್ಲಿ ಫಂಕ್ಷನ್ ಇದೆ, ಜಾತ್ರೆ ಕೂಡ ಇದೆ, ಹೋಗ್ತಾ ಇದ್ದೀನಿ. ಒಂದು ಹಾಫ್ ಸ್ಯಾರಿ ಫಂಕ್ಷನ್ ಕೂಡ ಇದೆ, ಯಾರ್ದು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಬ್ಲಾಗಲ್ಲಿ ನಾನು ತೋರಿಸ್ತೀನಿ. ಹಾಗೆ ಇನ್ನು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಅಂದರೆ ನಾವು ನೈಟ್ ಜರ್ನಿ ಮಾಡೋಣ ಅಂತ, ಡೇ ಬೇಡ, ಬಿಸಿಲೆಲ್ಲ ಇರುತ್ತೆ, ಸುಮ್ಮನೆ ಮಳೆ ಎಲ್ಲ. ಸೊ ಹಾಗಾಗಿ ನೈಟ್ ಜರ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ರಾಣೆಬೆನ್ನೂರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜಿ ಊರು ರಾಣೆಬೆನ್ನೂರು. ಸೊ ಹೋಗ್ತಾ ಇದ್ದೀವಿ, ತುಂಬಾ ಖುಷಿಯಾಗುತ್ತೆ. ನಮ್ಮ ಹಳ್ಳಿ ಅದು, ನಮ್ಮ ಅಜ್ಜಿ ಊರು ಬಂದು ಹಳ್ಳಿ. ಹಳ್ಳಿ ಹಳ್ಳಿಗೆ ಹೋದ್ರೆ ಅನ್ನೋ ಒಂಥರ ಖುಷಿ ಆಗುತ್ತೆ. ಒಂದು ಫೋರ್ ಫೈವ್ ಡೇಸ್ ಆರಾಮಾಗಿರ್ಬೋದು. ಸಿಟಿ ಲೈಫ್ಗೂ ವಿಲೇಜ್ ಲೈಫ್ಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ಹಾಗಾಗಿ ತುಂಬಾ ಖುಷಿ ಆಗುತ್ತೆ. ಎಸ್ಪೆಷಲಿ ಅಜ್ಜಿ ಊರಿಗೆ ಹೋಗ್ಬೇಕಂದ್ರೆ ತುಂಬಾ ಖುಷಿ ಆಗುತ್ತೆ. ಬರುವಾಗ ಅಷ್ಟೇ ಫೀಲಿಂಗಲ್ಲಿ ಬರ್ತೀವಿ, ನಿಜವಾಗ್ಲೂ ತುಂಬಾ ಫೀಲ್ ಆಗುತ್ತೆ. ಸೊ ಫಂಕ್ಷನ್ ಇದೆ ಅಲ್ವಾ, ರಿಂಗ್ ತೋರಿಸಿದ್ದೀನಲ್ವಾ ನಾನು ಹಾಫ್ ಸ್ಯಾರಿ ಫಂಕ್ಷನ್ಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಹೋಗ್ತಾ ಇದ್ದೀನಿ. ಸಂಡೇ ಫಂಕ್ಷನ್ ಕೂಡ ಇದೆ. ತುಂಬಾ ಖುಷಿ ಆಗ್ತಿದೆ ಅಜ್ಜಿ ಊರಿಗೆ ಹೋಗೋದಕ್ಕೆ. ನಂಗಂತೂ ರೆಡಿ ಆಗಿದ್ದೀನಿ, ಅಂದರೆ ನೈಟ್ ಜರ್ನಿ. ಸೊ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗ್ಬಿಟ್ಟು ಬರಬೇಕು. ಸೊ ನಾನು ಹಾಗೆ ಸ್ವಲ್ಪ ತಲೆಗೆ ಮೆಹಂದಿ ಹಚ್ಕೊಂಡು ತಲೆ ಸ್ನಾನ ಎಲ್ಲ ಮಾಡಿ ಐಬ್ರೋ ಕೂಡ ಮಾಡಿಸಿದ್ದೀನಿ, ಬೇರೆ ಏನಿಲ್ಲ. ಸೊ ಏನಪ್ಪ ಅಂದರೆ ನಾನು ಹೊಸ ಸ್ಯಾರಿ ತೊಗೊಂಡಿದ್ದೀನಿ ಫಂಕ್ಷನಿಗೆ, ತುಂಬಾ ಚೆನ್ನಾಗಿದೆ ನನಗೂ ಮತ್ತು ತನಿಷ್ಕನ ಕಾಂಬಿನೇಷನ್. ಸೊ ಬನ್ನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಸ್ಯಾರಿ ತೋರಿಸ್ತೀನಿ. ಆ ಸ್ಯಾರಿ ಬ್ಲೌಸ್ ನೋಡಿದ್ರೇ ಓ ಎಷ್ಟು ಚೆನ್ನಾಗಿದೆ ಅಲ್ಲ ಅಂತ ಹೇಳ್ತಾರೆ, ತುಂಬಾ ವರ್ಕಿದೆ ಬ್ಲೌಸು. ಸೊ ಬನ್ನಿ ತೋರಿಸ್ತೀನಿ. ಸಿಂಪಲ್ ಬ್ಲೌಸ್ನ ಸ್ಟಿಚ್ ಕೂಡ ಮಾಡಿಸಿದ್ದೀನಿ, ರೆಡಿಯಾಗಿದೆ. ಪ್ಯಾಕ್ ಎಲ್ಲ ಮಾಡಿದ್ದೀನಿ ಆಲ್ರೆಡಿ, ಹೊರಡೋದೊಂದೇ ಬಾಕಿ. ನಾನು ಸ್ಯಾರಿನ ತೋರಿಸ್ತೀನಿ, ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಡ್ತಾ ಇದ್ದೀನಿ.
ಸೊ ಇವತ್ತು ಊರಿಗೆ ಹೋಗೋದ್ರಿಂದ ನಾವು ಬೆಳಗ್ಗೆನೇ ಅಮ್ಮ ದೇವರು ದೀಪ ಮತ್ತು ಕಳಸ ಎಲ್ಲ ತೊಳೆದು ಕೊಟ್ಟು ಶ್ರುತಿ ಕೂಡ ಪೂಜೆ ಮಾಡಿದ್ದಾಳೆ. ಏನಕ್ಕಂದರೆ ಫಿಫ್ಟೀನ್ ಟ್ವೆಂಟಿ ಡೇಸ್ ಆಗುತ್ತೆ ಹೋಗಿ ಬರೋಷ್ಟೊತ್ತಿಗೆ. ಸೊ ಹಾಗಾಗಿ ಇವತ್ತು ಕ್ಲೀನಾಗಿ ಪೂಜೆ ಎಲ್ಲ ಮಾಡಿದ್ದೀವಿ, ನೋಡ್ತಾ ಇದ್ದೀರಲ್ಲ. ಸೊ ಬನ್ನಿ ನೆಕ್ಸ್ಟ್ ಯಾವ ಥರ ಸ್ಯಾರಿ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ.
ಪ್ಯಾಕಿಂಗ್ ಎಲ್ಲ ಆಗಿದೆ. ಸೊ ನೋಡಿ ಎಷ್ಟು ಬ್ಯಾಗ್ ಇದ್ದಾವೆ. ಇದೊಂದು ಸೆಟ್ ತೊಗೊಂಡಿದ್ದೀನಿ ನಮ್ಮ ಅಕ್ಕನ ಮಕ್ಳಿಗೆ, ಅಥವಾ ಯಾರಿಗಾದ್ರೂ ಯೂಸ್ ಆಗುತ್ತೆ. ಸೊ ಬ್ಯಾಗೆಲ್ಲ ರೆಡಿಯಾಗಿದೆ. ಇದರಲ್ಲಿ ಫುಲ್ ಮೇಕಪ್ ಕಿಟ್, ನಮ್ಮ ತನಿಷ್ಕನ ಬ್ಯಾಗ್ ಸ್ಕೂಲ್ ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ. ಮೇಕಪ್ ಕಿಟ್ಟು ಅದು ಇದು ಎಲ್ಲ ಇಟ್ಕೊಂಡಿದ್ದೀವಿ, ಬೇಕಾಗುತ್ತಲ್ವಾ ಮತ್ತು ಫಂಕ್ಷನ್ ಅಂದಾಗ. ಸೊ ಇದರಲ್ಲಿ saree, dress, regular daily wear dress ಎಲ್ಲ ಇಟ್ಕೊಂಡಿದ್ದೀವಿ. ಹೋಗೋದೊಂದೇ ಬಾಕಿ.
ಸೊ ಏನೇನು ಬೇಕು ಶ್ರುತಿ ನಾನು ಇಬ್ಬರು ಬ್ಯಾಗ್ನ ಪ್ಯಾಕ್ ಮಾಡಿ ಇಟ್ಕೊಂಡಿದ್ವಿ. ಇದರಲ್ಲಿ ತನಿಷ್ಕಂದು ಡೈಲಿ ವೇರ್ ಡ್ರೆಸ್ಸು ಮತ್ತು ನನಗೆ ಬೇಕಾಗಿರುವ ಡ್ರೆಸ್ ಎಲ್ಲ ಇಟ್ಕೊಂಡಿದ್ದೀನಿ. ಸೊ ನಿಮಗೆ ತೋರಿಸ್ತೀನಿ ನಾನು ಯಾವ ಥರ ಸ್ಯಾರಿ ತೊಗೊಂಡಿದ್ದೀನಿ. ಹಾಗೆ ನಮ್ಮ ತನಿಷ್ಕನ್ ಡ್ರೆಸ್ಸು ಕೂಡ ತೋರಿಸ್ತೀನಿ. ತನಿಷ್ಕಂದು ಆಲ್ರೆಡಿ ತೋರಿಸಿದ್ದೀನಿ. ಸೊ ಫಂಕ್ಷನಲ್ಲಿ ಹಾಕೊಂಡಾಗ ತೋರಿಸ್ತೀನಿ ಅಮ್ಮ ಮಗಳ ಡ್ರೆಸ್ ಯಾವ ಥರ ಇರುತ್ತೆ ಅಂತೇಳ್ಬಿಟ್ಟು. ಕಾಂಬಿನೇಷನ್ ಮ್ಯಾಚ್ ಮಾಡ್ಕೊಂಡಿದ್ದೀವಿ ನೋಡಿ ಫ್ರೆಂಡ್ಸ್. ಇದೆ ಕ್ಯಾಟ್ಲಾಕಲ್ಲಿ ಅಂದರೆ ಸ್ಯಾರಿಯಲ್ಲಿ ಬಂದಿದ್ದು. ತುಂಬಾ ಚೆನ್ನಾಗಿದೆ ಮಾತ್ರ ಸ್ಯಾರಿ. ನೋಡಿ ಬ್ಲೌಸ್ ನೋಡಿ. ಸೊ ಬನ್ನಿ ತೋರಿಸ್ತೀನಿ ನಾನು ಇವಾಗ.
ಸೊ ಬ್ಲೌಸ್ ಅಂತೂ ತುಂಬಾ ಗ್ರ್ಯಾಂಡ್ ಅಂತಲೇ ಹೇಳ್ಬೋದು. ನನಗೆ ನೋಡಿದ ತಕ್ಷಣ ಇಷ್ಟ ಆಯಿತು ಸ್ಯಾರಿ. ತುಂಬಾ ನಾನು ಸೆಲೆಕ್ಷನ್ ಚಾಯ್ಸ್ ಅಂದರೆ ಹುಡ್ಕೋದಿಲ್ಲ, ನನಗಿಷ್ಟ ಆದರೆ ತೊಗೊತೀನಿ. ಅದರಲ್ಲೂ ಇದು ಅಂತಲೇ ಇದು ಒಂದಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಸ್ಯಾರಿ. ಇದು ಹಾಫ್ ಸ್ಯಾರಿ ಫಂಕ್ಷನ್ಗೆ ವೇರ್ ಮಾಡೋಣ ಅಂತ. ಯಾವಾಗಲೂ ರೆಗ್ಯುಲರಾಗಿ ರೇಷ್ಮೆ ಸ್ಯಾರಿ ವೇರ್ ಮಾಡ್ತಾನೆ ಇರ್ತೀವಿ. ಸೊ ಈ ಸಲ ಬೇಡ, ಸಿಂಪಲಾಗಿ ಅಂದರೆ ಈ ಸ್ಯಾರಿ ನೋಡಿದ ಮೇಲೆ ತುಂಬಾ ಚೆನ್ನಾಗಿದೆ, ಲುಕ್ ಇದೆ. ಸೊ ಹಾಗಾಗಿ ಇದನ್ನೇ ವೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡಿಸಿದ್ದೀನಿ. ತುಂಬಾ ಇಷ್ಟ ಆಯಿತು. ಬೆಲ್ಟ್ ಕೂಡ ಬಂದಿದೆ ರೆಡಿ. ಬ್ಲೌಸ್ ಜ ಸ್ಯಾರಿ ತೊಗೊಂಡಲ್ಲೇ ಅದ್ರ ಜೊತೆಲೆ ಬೆಲ್ಟ್ ಕೂಡ ಬಂದಿತ್ತು. ಇದೇನು ನಾನು ಸ್ಟಿಚ್ ಮಾಡಿಸ್ಲಿಲ್ಲ ಬೆಲ್ಟು. ಸೊ ನನಗೆ ಸೊಂಟದ ಸೈಜ್ ಎಷ್ಟು ಬೇಕೋ ಅಷ್ಟನ್ನು ಆಲ್ಟ್ರೇಷನ್ ಮಾಡಿಸ್ಕೊಂಡೆ. ಇದೇ ನೋಡಿ ಫ್ರೆಂಡ್ಸ್, ನಾನಿವಾಗ ಸ್ಯಾರಿನ ತೋರಿಸ್ತಿದ್ದೀನಲ್ಲ, ತುಂಬಾ ಚೆನ್ನಾಗಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಸ್ಯಾರಿ ಪ್ರೈಸ್ ಬಂದು ತೌಸಂಡ್ ಟೂ ಹಂಡ್ರೆಡು, ಜಾಸ್ತಿ ಏನು ಕೊಟ್ಟಿಲ್ಲ. ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಸೊ ನಮ್ಮ ಫಂಕ್ಷನ್ಗೆ ಅಂದರೆ ಸ್ಯಾರಿ ಹಾಫ್ ಸ್ಯಾರಿ ಫಂಕ್ಷನ್ಗೆ ಇದೇ ವೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ನನಗೆ ತನಿಷ್ಕನ್ಗೆ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಇದನ್ನೇ ವೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಸತಿ ತುಂಬಾ ಟ್ರೆಡಿಷ್ನಲ್ ಬೇಡ, ಸ್ವಲ್ಪ ಡಿಫ್ರೆಂಟಾಗಿ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಕೂಡ ಮಾಡಿದ್ದೀನಿ. ಸೊ ನೋಡಿದ್ರಲ್ಲ, ನಾನು ಊರಿಗೆ ಫಂಕ್ಷನ್ಗೆ ಇದೇ ಸ್ಯಾರಿನ ವೇರ್ ಮಾಡೋದಕ್ಕೆ ಪ್ಲ್ಯಾನ್ ಕೂಡ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ ಕಲರ್, ನನಗೆ ತುಂಬ ಇಷ್ಟ ಆಯಿತು. ಕಡಿಮೆ ಪ್ರೈಸು, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸ್ಟಿಚ್ ಬ್ಲೌಸ್ ಸ್ಟಿಚ್ ಕೂಡ ಮಾಡಿಸಿದ್ದೀನಿ. ನನಗೆ ಬ್ಲೌಸ್ ಡಿಸೈನ್ ಕೂಡ ತುಂಬಾ ಇಷ್ಟ ಆಯಿತು. ಸಿಂಪಲಾಗಿ ಹೊಲಿಸಿದ್ದೀನಿ, ಖಂಡಿತವಾಗ್ಲೂ ತುಂಬಾ ಇಷ್ಟ ಆಯಿತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್. ಸೊ ಇವಾಗ ಎಕ್ಸಾಕ್ಟಾಗಿ ನಾನು ರಾಣೆಬೆನ್ನೂರಲ್ಲಿದ್ದೀನಿ, ಬಸ್ ಸ್ಟಾಪ್ ಹತ್ರ ಇದ್ದೀನಿ. ಇವಾಗ ನಮ್ಮ ಮಾವ ಬಂದು ಕರ್ಕೊಂಡು ಹೋಗ್ತಾರೆ. ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.